ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಈ ದಿನ ನಾವು ಹೆಸರಿನ ಪ್ರಥಮ ಅಕ್ಷರದ ಮೂಲಕ ಭವಿಷ್ಯವನ್ನು ತಿಳಿಯಬಹುದು. ಈ ದಿನ ನಾವು ಹ್ಮ್ ಕೆಲವು ಪಾಶ್ಚಿಮಾತ್ಯ ದೋಷ ಜ್ಯೋತಿಷ್ಯಗಳ ಹೆಸರಿನ ಮೊದಲ ಅಕ್ಷರ ಮೂಲಕವೂ ಸಹ ಫಲಗಳನ್ನು ಹೇಳುವ ವಿಧಾನ ತಿಳಿಸಿದ್ದಾರೆ. ಅವರ ಅಭಿಪ್ರಾಯದಲ್ಲಿ ಯಾರದೇ ಚರಿತ್ರ ಚಿತ್ರಣವನ್ನು ಚಿತ್ರಣವನ್ನು ಹೆಸರಿನ ಮೊದಲ ಅಕ್ಷರದಿಂದಲೇ ಮಾಡಬಹುದು. ಈ ವಿಧಾನವನ್ನು ಆಂಗ್ಲರದೇ ಆಗಿರೋದ್ರಿಂದ ಹೆಸರಿನ ಪ್ರಥಮ ಅಕ್ಷರವನ್ನು ಸಹ ಇಂಗ್ಲಿಷ್ ವರ್ಣಮಾಲೆಗೆ ಅನುಸಾರವಾಗಿ ತೆಗೆದುಕೊಂಡು ಫಲಕಥನವನ್ನು ಮಾಡಲಾಗಿದೆ. ಎ ಇದು ಇಂಗ್ಲಿಷ್ ವರ್ಣಮಾಲೆಯ ಪ್ರಥಮ ಅಕ್ಷರ. ಯಾರ ಹೆಸರಿನಲ್ಲಿ ಸರ್ವಪ್ರಥಮವಾಗಿ ಈ ಅಕ್ಷರ ಇರುವುದು ಅಂತ ವ್ಯಕ್ತಿಗಳು ಶ್ರೇಷ್ಠ ವಿಚಾರಕರು ಮತ್ತು ಸದ್ಗುಣ ಸಂಪನ್ನರು ಆಗಿರುತ್ತಾರೆ. ಚಂಚಲ ಪ್ರವೃತ್ತಿಯರಾಗಿರುತ್ತಾರೆ. ಜೊತೆಗೆ ಬೇರೆಯವರ ದುಃಖದಲ್ಲಿ ಭಾಗಿಗಳು ಆಗುತ್ತಾರೆ. ಇಂಥ ವ್ಯಕ್ತಿಗಳು ಸಮಾಜವನ್ನು ಪ್ರೇಮ ಪ್ರೇಮಮಯವಾಗಿ, ಮಧುರವಾಗಿ ಮತ್ತು ಸುಂದರವಾಗಿ ಮಾಡುವ ಪ್ರಯತ್ನ ಮಾಡುತ್ತಾರೆ. ಗಂಭೀರ ಪ್ರವೃತ್ತಿಯವರು ಹಾಗೂ ಭಾವನಾ ಪ್ರಧಾನ ವ್ಯಕ್ತಿತ್ವದವರು ಆಗಿರುತ್ತಾರೆ. ಶ್ರೀ ಸಾಯಿ ಗುರುಭ್ಯೋ ನಮಃ.